ಎರಡ್ ಸಾವಿರದ ಇಪ್ಪತ್ತು ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರ ಸಮಯದಲ್ಲಿ ಇಡೀ ವಿಶ್ವವನ್ನು ಕಾಡಿದ ಕೋವಿಡ್ ಸಮಯದಲ್ಲಿ ರಕ್ತದಾನಿಗಳ ಸಂಖ್ಯೆಯಲ್ಲಿ ಗಣನೀಯ ಇಳಿಕೆಯಾಗಿ ಎಲ್ಲ ಕಡೆ ರಕ್ತದ ಕೊರತೆ ಕಂಡುಬಂದಿತ್ತು. ಆದರೆ ಇಂತಹ ಸಮಯದಲ್ಲಿಯೂ ಸಹ Rashtrotthana ರಕ್ತ ಕೇಂದ್ರವು ಅತಿ ಹೆಚ್ಚು ಪ್ರಮಾಣದಲ್ಲಿ ರಕ್ತ ಸಂಗ್ರಹ ಮಾಡಿ ರೋಗಿಗಳ ಪಾಲಿಗೆ ಆಪತ್ ಬಾಂಧವನಾಗಿ ಹೊರಹೊಮ್ಮಿತು. Rashtrotthana ರಕ್ತ ಕೇಂದ್ರದ ಮೇಲೆ ಜನರು ಇಟ್ಟಿರುವ ವಿಶ್ವಾಸವನ್ನು ಹಾಗೂ ಕೇಂದ್ರದ ಜೊತೆ ಜೋಡಿಸಿಕೊಂಡಿರುವ ರಕ್ತದಾನಿಗಳ ಸಾಮಾಜಿಕ ಕಳಕಳಿಯನ್ನು ಇದು ಪ್ರತಿಬಿಂಬಿಸುತ್ತದೆ.
ಆ ಸಂದರ್ಭದಲ್ಲಿ ರಕ್ತದಾನಿಗಳು ಮನೆ ಬಿಟ್ಟು ಹೊರಗೆ ಬರುವಂತಿಲ್ಲ, ಆದರೆ ರಕ್ತದ ಅವಶ್ಯಕತೆ ಇದ್ದೇ ಇದೆ. ಆ ಸಂದರ್ಭದಲ್ಲಿ ನಾವೊಂದು ಸಮಾಜದಲ್ಲಿ ಒಂದು ಕಳಕಳಿಯ ಮನವಿಯನ್ನು ಸಲ್ಲಿಸಿದೆವು. ಬಹುಶಃ ಸಮಾಜ ಅದಕ್ಕೆ ತುಂಬ ಚೆನ್ನಾಗಿ ಸ್ಪಂದನೆ ಮಾಡಿತು. ಆಗಿನ ನಿಯಮಾವಳಿಯಂತೆಯೇ ರಕ್ತದಾನಿಗಳು ರಕ್ತ ಕೇಂದ್ರಕ್ಕೆ ಬಂದರು, ರಕ್ತದಾನ ಮಾಡಿದರು. ಶಿಬಿರ ಆಯೋಜಕರು ಸಹಿತ ಆ ನಿಯಮಾವಳಿಯಂತೆಯೇ ಶಿಬಿರಗಳನ್ನು ಆಯೋಜಿಸಿದರು.
ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು ಕೋವಿಡ್ ಸಂದರ್ಭದಲ್ಲಿ ರಕ್ತದ ಅಭಾವ ತುಂಬ ಜಾಸ್ತಿ ಇತ್ತು. ಆಗ ನಾವು ಮಾರ್ಚ್ನಲ್ಲಿ ಒಂದು ರಕ್ತದಾನ ಶಿಬಿರ ಮಾಡಿ ನೂರಕ್ಕಿಂತ ಹೆಚ್ಚು ದಾನಿಗಳು ರಕ್ತದಾನ ಮಾಡಿದರು. ತದನಂತರ Rashtrotthana ರಕ್ತನಿಧಿಯಿಂದ ಇನ್ನಷ್ಟು ರಕ್ತದ ಬೇಡಿಕೆ ಜಾಸ್ತಿ ಇದೆ ಅಂತ ಹೇಳಿದ ತಕ್ಷಣ ನಾವು ಇನ್ನೊಂದು ಗಾಯತ್ರಿ ಹಾಸ್ಪಿಟ್ಲ್ನಲ್ಲಿ ಇನ್ನೊಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ವಿ. ಅಲ್ಲೂ ಕೂಡ ನೂರಕ್ಕಿಂತ ಹೆಚ್ಚು ಜನ ಯುವಕರು ಪಾಲ್ಗೊಂಡು ರಕ್ತದಾನವನ್ನು ಮಾಡಿ ಯುವಕರ ಸ್ಫೂರ್ತಿ ಮತ್ತು ಒಂದು ರಾಷ್ಟ್ರೀಯತೆ ಆಗಲಿ ಮತ್ತು ಸಮಾಜದ ಕಳಕಳಿಯನ್ನು ಎತ್ತಿಡಿದ್ರು.
ಸರ್ಕಾರದ ಕಡೆಯಿಂದನೂ ಒಂದಷ್ಟು ಗೈಡ್ಲೈನ್ಸ್ ಕೊಟ್ಟಿದ್ದರು. ಆ ಗೈಡ್ಲೈನ್ಸ್ನ ಪಾಲನೆ ಮಾಡೋದು ಅಷ್ಟು ಸುಲಭ ಸಾಧ್ಯವಾಗಿರಲಿಲ್ಲ. ಆ ನಿಯಮಗಳನ್ನೆಲ್ಲ ಪಾಲಿಸಿ ರಕ್ತದಾನಿಗಳಿಗೂ ಏನೂ ತೊಂದರೆ ಆಗದ ಹಾಗೆ, ರಕ್ತದಾನ ಶಿಬಿರಗಳಲ್ಲೂ ಯಾರು ರಕ್ತದಾನ ಮಾಡಲಿಕ್ಕೆ ಇಚ್ಛೆ ಮಾಡಿ ಬಂದಿದ್ದರು ಅವ್ರಿಗೂ ಯಾರಿಗೂ ತೊಂದರೆ ಆಗದೆ ಇರೋ ಹಾಗೆ, ರಕ್ತವನ್ನು ಶೇಖರಣೆ ಮಾಡುವಂಥ ನಮ್ಮ ರಕ್ತ ಕೇಂದ್ರ ಸಿಬ್ಬಂದಿಗಳಿಗೂ ಯಾವುದೂ ತೊಂದರೆ ಆಗದೆ ಇರೋ ಹಾಗೆ ಎಲ್ಲ ಎಚ್ಚರಿಕೆ ಕ್ರಮಗಳನ್ನು ಯಾವುದ್ಯಾವುದನ್ನು ನಾವು ಪಾಲಿಸಬೇಕಿತ್ತೋ ಅದನ್ನು ಅಷ್ಟು ಪಾಲನೆ ಮಾಡಿರೋದ್ರಿಂದ ನಮಗೆ ಆ ರಕ್ತದಾನ ಶಿಬಿರಗಳನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಸಾಧ್ಯ ಆಯಿತು.
ಬಹುಶಃ ಇದೆಲ್ಲದರ ಪರಿಣಾಮ ಆ ವರ್ಷದಲ್ಲಿ ಅತ್ಯಂತ ಹೆಚ್ಚು ರಕ್ತದಾನ ಅಥವಾ ರಕ್ತ ಸಂಗ್ರಹಿಸಿರುವಂಥ ರಕ್ತ ಕೇಂದ್ರ ನಮ್ಮದು ಅನ್ನುವಂಥದ್ದು ನಾವು ಹೆಮ್ಮೆಯಿಂದ ಹೇಳುವಂಥ ಮಾತು.